ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನೋಡಿ, ಇಲ್ಲಿ ಸರಳ ವಾಕ್ಯಗಳು. Today's class will discuss about ಸರಳ ವಾಕ್ಯಗಳು. ಅಂದರೆ ಗ್ರೇಡ್ ಫಸ್ಟ್ ಸೆಕೆಂಡಿಗೆಲ್ಲ ಹೆಲ್ಪ್ ಆಗ್ಬೋದು. ಇದು ಬೇಸಿಕ್ ಆಗಿರುವಂಥದ್ದು ಸರಳ ವಾಕ್ಯಗಳು. Simple sentences, simple sentences. How to read and write simple sentences. The first one is ವ ನ ದ ಮ ರ, ವನದ ಮರ. ಏನಿದು? ವ ನ ದ ಮ ರ, ವನದ ಮರ. ವನದ ಮರ ಅಂದ್ರೇನು? Forest tree. Okay, forest tree, ಫಾರೆಸ್ಟಲ್ಲಿ ಇರುವಂತಹ ಟ್ರೀ. ಓಕೆ, ವನದ ಮರ. ನೆಕ್ಸ್ಟ್, ನಗರದ ಜನ. ನೋಡಿ, ನ ಗ ರ ದ ಜ ನ, ನಗರದ ಜನ. ನಗರದ ಜನ. ನಗರದ ಜನ ಅಂದ್ರೇನು? City people. Okay, city people, city people. ನಗರ ಅಂದರೆ ಸಿಟಿ, ಜನ ಅಂದರೆ ಪೀಪಲ್, ನಗರದ ಜನ. ಥರ್ಡ್ ಒನ್, ದಸರದ ರಜಾ. ದಸರದ ರಜಾ. ಓಕೆ, ದೂಸರಾ ಹಾಲಿಡೇ. ದಸರದ ರಜಾ. ದಸರದ ರಜಾ ಅಂದ್ರೇನು? ದೂಸರಾ ಹಾಲಿಡೇ. ಈಗ ಆಲ್ರೆಡಿ ಆಗಿದೆ ದೂಸರಾ ಹಾಲಿಡೇ ಅಲ್ವಾ? ದೂಸರಾ ಹಾಲಿಡೇ. ಎಸ್, ನೋಡಿ, ಮೂರು ಸೆಂಟೆನ್ಸ್ ಅನ್ನು ನೋಡಿ. ವನದ ಮರ, ನಗರದ ಜನ, ದಸರದ ರಜಾ. ನೆಕ್ಸ್ಟ್ ಫೋರ್ತ್ ಒನ್, ಉದಯದ ಸಮಯ. ಉದಯದ ಸಮಯ. ಉದಯದ ಸಮಯ ಅಂದ್ರೇನು? Sunrise, sunrise time. It's a sunrise time, like morning time. ಉದಯದ ಸಮಯ. ಫಿಫ್ತ್ ಒನ್, ಊಟದ ಸಮಯ. ಊಟದ ಸಮಯ, ಇದು ಉದಯದ ಸಮಯ.
ಇದು ಊಟದ ಸಮಯ. ಊಟದ ಸಮಯ ಅಂದರೆ lunch time, lunch time. Next sixth one, ಓದುವ ಸಮಯ. ಓದುವ ಸಮಯ ಏನಿದು? ಓದುವ, ಇದು ದು ಕ್ಯಾರೆಕ್ಟರ್. ಓಕೆ, ಓದುವ ಸಮಯ, reading time, reading time. Seventh one, ಓಟದ ಸಮಯ. ಓಟದ ಸಮಯ ಏನಿದು? ಓಟದ, ಊಟ ಅಲ್ಲ ಇದು, ಓಟದ ಸಮಯ means running time, run time, running time. ಉದಯದ ಉದಯದ ಸಮಯ, ಊಟದ ಸಮಯ, ಓದುವ ಸಮಯ, ಓಟದ ಸಮಯ. Next one is eighth one, ಆಟದ ಸಮಯ. ಆಟದ ಸಮಯ, it's play time, play time, ಆಟದ ಸಮಯ. ನೆಕ್ಸ್ಟ್ ನೈನ್ತ್ ಒನ್, ಬಸವನ ಗರಗಸ. ಬಸವನ ಗರಗಸ. ಬಸವನ ಗರಗಸ ಮೀನ್ಸ್ ಬಸವ ಸಾ. ಗರಗಸ ಮೀನ್ಸ್ ಜಿಗ್ಸಾ. Basava's saw. Next last one, ರಜದ ಮಜ. ರಜದ ಮಜ, ರಜದ ಮಜ. ರಜದ ಮಜ means holiday fun. It's a fun of holiday. Okay, holiday fun. ಮಜಾ ಮೀನ್ಸ್ ಫನ್, ರಜಾ ಮೀನ್ಸ್ ಹಾಲಿಡೇ. ಎಸ್, ಆಟದ ಏಯ್ತ್ ಒನ್, ಆಟದ ಸಮಯ, ಪ್ಲೇ ಟೈಮ್. ಬಸವನ ಗರಗಸ, ಬಸವ ಸ, ರಜದ ಮಜಾ, ರಜದ ಮಜಾ. The character properly see here. ರಜದ ಮಜಾ, ಹಾಲಿಡೇ ಫನ್. ಎಸ್, ಇದಿಷ್ಟು ಬೇಸಿಕ್ simple sentences.
ನಿಮಗೆ ಹೆಚ್ಚಿನ ಸೆಂಟೆನ್ಸ್ಗಳು ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಆದಷ್ಟು ಶೇರ್ ಮಾಡಿ ಎಲ್ರಿಗೂ. ಇದು ಬೇಸಿಕ್ ಕಲಿಯುವಂಥ ಮಕ್ಕಳಿಗೂ ಕೂಡ ಹೆಲ್ಪ್ ಆಗ್ತದೆ. ನನ್ನ ಚಾನಲಲ್ಲಿ ನಾನು ಎಲ್ಲ ಎಲ್ಲವನ್ನೂ ಅಪ್ಲೋಡ್ ಮಾಡ್ತಾ ಇದ್ದೇನೆ, almost basic till excellent. Okay, so ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you for watching.